ಸೇವಾ ಸಿಂಧು ಲಾಗಿನ್ನಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಸ್ವೀಕೃತಿಯನ್ನು ಪಡೆಯೋದು ಹೇಗೆ ಅಂತ. ಸೇವಾ ಸಿಂಧು ಲಾಗಿನ್ನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿದ ನಂತರ ಒಂದು ಸ್ವೀಕೃತಿ ಯಾವ ರೀತಿ ತೆಗೆದುಕೊಳ್ಬೇಕಂತ ನಾವು ಗ್ರಾಮ ಲಾಗಿನ್ನಲ್ಲಿ ಇದು ಸೇವಾ ಸಿಂಧು ಲಾಗಿನ್ I D password hockey ಲಾಗಿನ್ ಮಾಡಿದ ನಂತರ ಇಲ್ಲಿ ಅವೈಲೇಬಲ್ ಸರ್ವಿಸಸ್ನಲ್ಲಿ ರೆವೆನ್ಯೂ ಸರ್ವಿಸಸ್ ಅಂತ ಸರ್ಚ್ ಮಾಡಬೇಕು. ರೆವೆನ್ಯೂ ಸರ್ವಿಸಸ್ ಅಂತ ಸರ್ಚ್ ಮಾಡಿದ ತಕ್ಷಣ ಇಲ್ಲಿ ಅಪ್ಲೈ ಫಾರ್ ರೆವೆನ್ಯೂ ಸರ್ವಿಸ್ ಅಂತ ಬರುತ್ತೆ. ಇಲ್ಲಿ ಬಂದಾಗ ಕ್ಲಿಕ್ ಮಾಡಿ ನೋಡಿ, ಇಲ್ಲಿ ಎರಡು ಆಪ್ಷನ್ ಬರುತ್ತೆ. ಒಂದನೇದಾಗಿ ಅಪ್ಲಿಕೇಶನ್ ಹಾಕೋದು ಮತ್ತು ಎರಡನೇದು ಅಕ್ ಅಕ್ನಾಲೇಜ್ಮೆಂಟ್ ತೊಗೊಳ್ಳೋದು. ಅಕ್ನಾಲೇಜ್ಮೆಂಟ್ ಕ್ಲಿಕ್ ಮಾಡಿ ಅಲ್ಲಿ ಆರ್ ಡಿ ನಂಬರನ್ನು ಎಂಟ್ರ್ ಮಾಡಿ. ಪೇಮೆಂಟ್ ಆಗಿತ್ತು ಅಂತಂದರೆ ಓಕೆ ಅಂತ ಬರುತ್ತೆ ಮೇಲೆ. ಓಕೆ ಕೊಟ್ಟು ಕೆಳಗಡೆ ಒಂದು ಕ್ಯಾಪ್ಚಾವನ್ನು ಎಂಟರ್ ಮಾಡಬೇಕು. ಕ್ಯಾಪ್ಚಾ ಎಂಟರ್ ಮಾಡಿ ನೆಕ್ಸ್ಟಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಇರುತ್ತೆ. ಆ ಸಬ್ಮಿಟನ್ನು ಕ್ಲಿಕ್ ಮಾಡಿದಾಗ ಡೀಟೇಲ್ಸ್ ವೆರಿಫೈ ಮಾಡ್ಕೊಳ್ಳೋಕ್ಕೆ ನಮಗೆ ಡೀಟೇಲ್ಸ್ ತೋರಿಸುತ್ತೆ. ಅಲ್ಲಿ ಡೀಟೇಲ್ಸ್ ಕರೆಕ್ಟಾಗಿದೆ ಅಂತ ನೋಡಿಕೊಂಡು ನಾವು ಇಲ್ಲಿ ನೋಡಿ, ಡೀಟೇಲ್ಸ್ ತೋರಿಸುತ್ತೆ. ಅಲ್ಲಿ ಸಬ್ಮಿಟ್ ಅಂತ ಕೊಡಬೇಕು. ಆರ್ ಡಿ ನಂಬರ್ ಮತ್ತು ಟ್ರಾನ್ಸಾಕ್ಷನ್ ನಂಬರ್ ತೋರಿಸುತ್ತೆ. ಸಬ್ಮಿಟ್ ಕೊಟ್ಟ ನಂತರ ಇದು ಈ ರೀತಿ ಓಪನ್ ಆಗುತ್ತೆ ನೋಡಿ. ನೋಡಿ, ಇದೊಂದು ರೆಸಿಡೆನ್ಸ್ ಸರ್ಟಿಫಿಕೇಟ್ನ ಒಂದು ಸ್ವೀಕೃತಿ, acknowledgement copy. ಈ ರೀತಿ ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಯಾಕಂದರೆ ಅಪ್ಲಿಕೇಶನ್ ಹಾಕಿದ್ರೆ ಡೈರೆಕ್ಟಾಗಿ ಅಲ್ಲಿ ಸಿಗೋದಿಲ್ಲ. ಇಲ್ಲಿ ಈ ರೀತಿ ನಾವು ಡೌನ್ಲೋಡ್ ಮಾಡ್ಕೊಳ್ಬೋದು. ಇದೊಂದು ಸುಲಭ ವಿಧಾನ. Thank you.